ಸಣ್ಣ ಸಣ್ಣ ಖುಷಿಯನ್ನು ಅನುಭವಿಸುತ್ತಾ ಬದುಕಬೇಕು. ಅಡುಗೆಗೆ ಉಪ್ಪು ಹೆಚ್ಚಾದರೆ ಒಂದು ಆಲೂಗಡ್ಡೆ ಮುಳುಗಿಸಬೇಕಂತೆ, ಅದು ಉಪ್ಪನ್ನು ಹೀರ್ಕೊಳ್ಳುತ್ತೆ. ನಮಗೂ ಹೀಗೊಬ್ಬ ಆಪತ್ ಬಾಂಧವ ಇದ್ದಿದ್ರೆ ಚೆನ್ನಾಗಿರೋದಲ್ವಾ? ಸಾಲದ ಹೊರೆ ಏರಿದಾಗ ತೀರ್ಸೋಕೆ. ಈರುಳ್ಳಿ ಕತ್ತರಿಸಿ ನೀರಲ್ಲಿ ಹಾಕಿ ಹೆಚ್ಚಿದರೆ ಕಣ್ಣೀರು ಬರಲ್ಲ. ದುಃಖದಿಂದ ಕಣ್ಣೀರು ಬಂದಾಗ ನೀರು ಕುಡಿದು ಜೋರಾಗಿ ನಕ್ಕರೆ ಕಣ್ಣೀರು ಕಾಣೋಲ್ಲ. ಎಷ್ಟೊತ್ತಾದರೂ ಕುಕ್ಕರ್ ಕೂಗ್ತಾ ಇಲ್ಲ ಅಂದರೆ ಒಳಗೆ ತಳ ಹಿಡಿದಿದೆ ಅಂತ ಅರ್ಥ. ಏನು ಕೇಳಿದ್ರೂ ಹೆಂಡತಿ ಮೌನವಾಗಿದ್ದಾಳೆ ಅಂದರೆ ಒಳಗೆ ಉರಿತಿದೆ ಅಂತ ಅರ್ಥ. ಬೇಳೆ ಬೇಯೋಕೆ ಚಿಟಿಕೆ ಅರಿಶಿಣ, ಮಿಳ್ಳೆ ಎಣ್ಣೆ ಸಹಕಾರಿ. ಬದುಕು ಅಂದಗಾಣಿಸೋಕೆ ಇಡಿಯಷ್ಟು ಪ್ರೀತಿ, ಮುಷ್ಟಿಯಷ್ಟು ಕಾಳಜಿ ಸಹಕಾರ. ಹಿಟ್ಟು ಚೆನ್ನಾಗಿ ನಾದಿದರೆ ಜೋಳದ ರೊಟ್ಟಿ ಹರಿಯೋಲ್ಲ, ಹೇಗೆ ತಟ್ಟಿದರು. ಸಂಬಂಧಗಳು ಹಾಗೇನೆ, ನಾದಿ ಹದವಾಗಿದ್ದರೆ ತಟ್ಟಿದರು, ಲಟ್ಟಿಸಿದರು, ಬಿಸಿ ಮೇಲೆ ಬೇಯಿಸಿದರೂ ಹರಿಯೋಲ್ಲ. ಹಲಸಂದೆ, ಹುರುಳಿ, ಹೆಸರಿನಂತಹ ಕಾಳುಗಳನ್ನು ನೀರಿಗೆ ಹಾಕಿದಾಗ ಜೊಳ್ಳು ತೇಲುತ್ತದೆ. ಗೆಳೆಯರು ಹಾಗೆ ಅಲ್ವಾ? ನಾವು ತಾಪತ್ರಯದ ನೀರಿಗೆ ಬಿದ್ದಾಗ ಜೋಳ್ಯಾರು ಗಟ್ಟಿಯಾರು ಅಂತ ಗೊತ್ತಾಗುತ್ತೆ. ಕಾಫಿ ಬಟ್ಟಲು ಖಾಲಿಯಾಗಿ ಕೊನೆಯಲ್ಲಿ ಉಳಿಯೋ ಕಾಫಿ ಬಸಿಯೋಕೆ ತುಂಬ ರುಚಿ. ಗಳಿಸಿದ್ದ ಗೆಳೆತನ ಪ್ರೀತಿ ಆಸ್ತಿನೂ ಹಾಗೆ ಕಳೆದೋಗುತ್ತೆ ಅನ್ನೋವಾಗ ನಂಟಿನ ಅಂಟು ಜಾಸ್ತಿ ಆಗುತ್ತೆ. ಅಗ್ಗಿಷ್ಟಿಕೆಲಿ ಅಡುಗೆ ಮಾಡುವಾಗ ಪಾತ್ರೆ ತಳಕ್ಕೆ ಬೂದಿನೋ ಅಕ್ಕಿ ಹಿಟ್ಟೋ ಹಚ್ತೀವಿ, ಪಾತ್ರೆ ಮಸಿ ಹಿಡಿದಿರಲಿ ಅಂತ. ಅನವಶ್ಯಕ ನಿಂದನೆಗಳಿಗೂ ಹಾಗೆ ನಿರ್ಲಕ್ಷ್ಯದ ಕೋಟಿಂಗ್ ಮಾಡಿಬಿಡಬೇಕು. ನೋವು ಅಂಟೋಲ್ಲ, ಅಂಟಿದರೂ ಕೊಡವಿದರೆ ಉದುರಿ ಹೋಗುತ್ತೆ. ಸಾರು ಹುಳಿ ಕುದಿಯೋವಾಗ ಚೂರು ಬೆಲ್ಲ ಹಾಕ್ತೀವಿ ಘಾಟು ಹೋಗೋಕೆ. ದಾಂಪತ್ಯದಲ್ಲೂ ತುಸು ಸೈರಣೆ ಬೆರೆಸಿ ಕಲಹದ ಘಾಟು ತಡೆಯೋಕೆ. ಹಾಲು ಹೊಡೆದರೆ ಸಂಸ್ಕರಿಸಿ ಕೋವಾನೋ ಪನ್ನೀರನ್ನೋ ಮಾಡಬಹುದು. ಸಂಬಂಧ ಹೊಡೆದರೆ ಹೀಗೆ ಮಾಡೋಕ್ಕಾಗಲ್ಲ, ಜೋಪಾನ. ಕಾದ ಹೆಣ್ಣಿಗೆ ಸಣ್ಣ ಹನಿ ಸಿಡಿದ್ರೂ ಚಟಪಟ ಚಟಪಟ ಅಂತ ಬೈಯುತ್ತೆ. ನೊಂದ ಮನಸ್ಸು ಹಾಗೇನೆ ಸಣ್ಣ ಸಣ್ಣ ಮಾತಿಗೆಲ್ಲ ಸಿಡಿದೇಳುತ್ತೆ. ಮಾಡಿಟ್ಟ ಅಡಿಗೆಯಲ್ಲಿ ಪದೇ ಪದೇ ಕೈಯಾಡಿಸ್ತಾ ಇದ್ರೆ ಬೇಗ ಹಳಸೋಗುತ್ತೆ. ಹಳೆ ವಿಚಾರಗಳನ್ನು ಪದೇ ಪದೇ ಕೆದಕ್ತಾ ಇದ್ರೂ ಅಷ್ಟೇ, ಸಂಬಂಧ ಹಳಸುತ್ತೆ. ಫ್ರಿಡ್ಜಲ್ಲಿಟ್ಟ ಹಳಸಿನ ತೊಳೆ ಅಲ್ಲಿರೋ ಎಲ್ಲ ವಸ್ತುವಿನೊಳಗೆ ತನ್ನ ಸುವಾಸನೆ ಸೇರಿಸಿಬಿಡುತ್ತೆ. ಸಹೃದಯರು ಹಾಗೆ ಅಲ್ವಾ? ತಾವಿರೋ ತಾವಿನಲ್ಲೆಲ್ಲ ಸಜ್ಜನಿಕೆ ಹರಡ್ತಾರೆ. ಸಿಹಿ ತಿಂಡಿ ಮಧುಮೇಹ ಹೆಚ್ಚು ಮಾಡುತ್ತೆ. ಕಹಿ ಹಾಗಲ, ಮೆಂತೆ, ಅಮೃತ ಬಳ್ಳಿ ಈ ರೋಗಕ್ಕೆ ಔಷಧಿಯಂತೆ. ಕೆಲವರ ಮಾತುಗಳು ಹಾಗೇನೆ, ಸಿಹಿಯಲ್ಲಿ ಕುಟಿಲ, ಕಹಿಯಲ್ಲಿ ಕಾಳಜಿ. ಮೊಸರನ್ನ ಉಪ್ಪಿನಕಾಯಿ ಊಟ ಮುಗಿಸಿ ತಟ್ಟೆ ಬಳಿದು ಕೈ ಬೆರಳುಗಳನ್ನು ಸಂಕೋಚವಿಲ್ಲದೆ ನೆಕ್ಕಬೇಕು. ಬದುಕನ್ನು ಹಾಗೆ ಸಣ್ಣ ಸಣ್ಣ ಖುಷಿ ಅನುಭವಿಸುತ್ತಾ ಬದುಕಬೇಕು. ಕೃಷ್ಣ ಅರ್ಪಣ ಮಸ್ತು.